ಜನಪ್ರಿಯ ಗಾದೆಗಳು ಭಾಗ ಒಂದು. ಅ ಅಕ್ಷರ. ಆ ಅಕ್ಷರದಿಂದ ಬರುವ ಜನಪ್ರಿಯ ಗಾದೆಗಳನ್ನು ನೋಡೋಣ. ಅಂಗೈ ಹುಣ್ಣಿಗೆ ಕನ್ನಡಿ ಏಕೆ? ಅಂಜದವನಿಗೆ ಯಾವ ಕಾರ್ಯವೂ ಕಷ್ಟವಲ್ಲ. ಅಂಕೆ ಇಲ್ಲದ ಕಪಿ ಲಂಕೆ ಸುಟ್ಟಿತು. ಅಂಗಾಲಿಗೆ ಹೇಸಿಗೆ ಇಲ್ಲ, ಕರುಳಿಗೆ ನಾಚಿಕೆ ಇಲ್ಲ. ಅಂಟು ರೋಗದ ನಂಟು ಬೇಡಲೇಸು. ಅಂಬಲಿ ಊಟ ಕಂಬಳಿ ಹೊದಿಕೆ. ಅಟ್ಟಿಕ್ಕುವುದು ಅತ್ತೆಗೆ ಕಷ್ಟ. ಅತ್ತೆ ಬೈದದ್ದು ತಾಯಿ ಹರಸಿದ್ದು ಸಮ. ಅಸಲೆ ಮಳೆ ಕೈತುಂಬ ಬೆಳೆ. ಅಗಸನ ಬಡಿವಾರ ಎರವರ ಬಟ್ಟೆ ಮೇಲೆ. ಅಜ್ಜ ಊದಿದ್ದು ಮೊಮ್ಮಗ ಹಾಡಿದ್ದು. ಅರಸು ಮುನಿದರೆ ನಾಡೊಳಗಿರಬಾರದು. ಅತ್ತೆ ಸತ್ತ ಬಳಿಕ ಸೊಸೆಗೆ ಬುದ್ಧಿ ಬಂದಂತೆ. ಅರಸ್ತಾ ಇದ್ದ ಬಳ್ಳಿ ಕಾಲಿಗೆ ತೊಡರಿತು. ಅಗ್ರಹಾರಕ್ಕೆ ಹೋದರೂ ದುರಾಗ್ರಹ ಬಿಡಲಿಲ್ಲ. ಹದರಕ್ಕೆ ಕಹಿ ಉದರಕ್ಕೆ ಸಿಹಿ. ಅನ್ಯಾಯದಿಂದ ಗಳಿಸಿದ್ದು ಅಡವಿ ಪಾಲು. ಅನ್ನ ಹಳಸಿತ್ತು ನಾಯಿ ಅಸೆದಿತ್ತು. ಅತಿರಥನಾದರೂ ಗತಿಗೆಡಬಾರದು. ಅಪ್ಪನಿಗೆ ಸಂತೆ ಚಿಂತೆ, ಮಕ್ಕಳಿಗೆ ಕಡಲೆ ಚಿಂತೆ. ಅಜ್ಜಿ ಸಾಕಿದ ಮಗ ಭುಜಕ್ಕೆ ಭಾರ. ಅರವತ್ತಕ್ಕೆ ಅರುಳೋ ಮರುಳೋ. ಅಕ್ಕಿ ಕೊಟ್ಟರೂ ಅಕ್ಕನ ಮನೆಯೇ. ಅಕ್ಕನ ಮನೆಗೂ ಒಕ್ಕಳ ಅವಲಕ್ಕಿಗೂ ಸಮ. ಅಕ್ಕನ ಹಗೆ ಭಾವನ ನಂಟು.
ಅಹಂಕಾರಕ್ಕೆ ಉದಾಸೀನವೇ ಮದ್ದು. ಅತಿಯಾದರೆ ಅಮೃತವೂ ವಿಷ. ಅಕ್ಕನ ಬಂಗಾರವಾದರೂ ಅಕ್ಕಸಾಲಿಗ ಬಿಡ. ಅರಮನೆ ಇದ್ರೂ ನೆರೆಮನೆ ಇರಲೇಬೇಕು. ಅಕ್ಕಿ ಇದ್ದಷ್ಟು ಅನ್ನ ಆದೀತು. ಅಡಿಗೆ ಮಾಡಿ ಕಲಿ, ಉಡುಗೆ ನೋಡಿ ಕಲಿ. ಅತ್ತೆ ಮಾಡಿದ್ದು ಅಡಕಲಿಗೆ, ಸೊಸೆ ಮಾಡಿದ್ದು ಬೀದಿಗೆ. ಅನ್ನವಿದ್ದಲ್ಲಿ ನಾಯಿ, ಹುಲ್ಲಿದ್ದಲ್ಲಿ ಹಸು, ಬೆಲ್ಲವಿದ್ದಲ್ಲಿ ಇರುವೆ. ಅಪ್ಪ ಸತ್ತು ಆರು ತಿಂಗಳಿಗೆ ಹುಚ್ಚು ಮಗ ಹೊರಳಾಡಿ ಅತ್ತನಂತೆ. ಅಜೀರ್ಣವೇ ರೋಗದ ಮೂಲ. ಅಜ್ಜಿಗೆ ಅಲಂಕಾರ ಮಾಡಿದ ಹಾಗೆ. ಅರಸನ ಕುದುರೆ ಲಾಯದಲ್ಲೇ ಮುಪ್ಪಾಯಿತು. ಅಗಳು ಚೆಲ್ಲಿದರೆ ಕಾಗೆಗಳಿಗೆ ಕಡಿಮೆಯೇ? ಅರಸನಿಲ್ಲದ ರಾಜ್ಯ ದೀಪವಿಲ್ಲದ ಮನೆ ಇದ್ದಾಂಗೆ. ಅನಿಷ್ಟಕ್ಕೆ ಶನೈಶ್ಚರನೇ ಗುರಿ. ಅಗಸನ ಕೈ ಶುದ್ಧ, ಕತ್ತೆ ಬೆನ್ನು ಶುದ್ಧ. ಅಲ್ಪರ ಸಂಗ ಅಭಿಮಾನ ಭಂಗ. ಅರೆಹೊಟ್ಟೆ ಉಣ್ಣುವುದಕ್ಕಿಂತ ಬರೇ ಹೊಟ್ಟೆಯಲ್ಲಿರೋದೇ ಲೇಸು. ಅಲ್ಲದ ಕೆಲಸಕ್ಕೆ ಹೋಗಿ ಹಲ್ಲು ಮುರಿದುಕೊಂಡ. ಅರಳಿನ ರಾಶಿಗೆ ನೀರು ಬಿದ್ದ ಹಾಗೆ. ಅನ್ನ ಹಾಕಿದ ಮನೆಗೆ ಕನ್ನ ಹಾಕಿದ. ಅಪ್ಪ ತೆಗೆಸಿದ ಬಾವಿ ಅಂತ ಉನ್ನೀರ್ ಕುಡಿಯೋಕಾಗತ್ಯೇ? ಅಟ್ಟ ಹತ್ತದ ಮೇಲೆ ಏಣಿ ಒದ್ರಂತೆ. ಅನ್ಯಾಯದಿಂದ ಗಳಿಸಿದ್ದು ಅಪಕೀರ್ತಿಗೆ ಅಂಜುವನೇ? ಅಪ್ಪನ ಅರಮನೆಗಿಂತ ಗಂಡನ ಕಿರುಮನೆ. ಧನ್ಯವಾದಗಳು. ಮುಂದಿನ ಭಾಗದಲ್ಲಿ ಸಿಗೋಣ.